ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ಬೆವರಿಗೊಂದು ಭರವಸೆ ಗೋದಾಮಿನಲ್ಲೇ ಹುಳುಗಳ ಪಾಲಾಯಿತು ಲಕ್ಷ ಲಕ್ಷ ಮೌಲ್ಯದ ಅಕ್ಕಿ ಗೋಧಿ ಗದಗ ಜಿಲ್ಲೆ ಮುಂಡುರ್ಗಿ ಪಟ್ಟಣದ ಹೊರವಲಯದಲ್ಲಿರುವ ಗೋದಾಮಿನಲ್ಲಿ ಎಂಎಸ್ಪಿಸಿಗೆ ಸೇರಿದ ನೂರಾರು ಕ್ವಿಂಟಲ್ ಅಕ್ಕಿ ಗೋಧಿ ಕೊಳೆಯುವ ಹಂತ ತಲುಪಿದೆ ಗರ್ಭಿಣಿಯರು ಮಕ್ಕಳ ಹೊಟ್ಟೆ ಸೇರಬೇಕಾದ ಪೌಷ್ಟಿಕ ಆಹಾರ ಹುಳುಗಳಿಗೆ ಆಹಾರವಾಗಿದೆ ಎಂಎಸ್ಪಿಸಿ ಪಿ ಸಿ ಸಂಸ್ಥೆಯ ಮೂಲಕ ಮುಂಡೂರ್ಗಿ ಶಿರಹಟ್ಟಿ ತಾಲೂಕಿನ ಅಂಗನವಾಡಿ ಕೇಂದ್ರಕ್ಕೆ ಸರಬರಾಜು ಮಾಡಬೇಕಾಗಿದ್ದ ಆಹಾರ ಪದಾರ್ಥ ವ್ಯರ್ಥವಾಗಿದೆ ಸರ್ಕಾರದಿಂದ ಸಬ್ಸಿಡಿ ಮೂಲಕ ಅಕ್ಕಿ ಹಾಗೂ ಗೋಧಿ ಖರೀದಿ ಖರೀದಿ ಮಹಿಳಾ ಸಪ್ಲಿಮೆಂಟರಿ ಪ್ರೊಡಕ್ಷನ್ ಸೆಂಟರ್ಗೆ ನೀಡಿತ್ತು ಎಂ ಎಸ್ ಜವಾಬ್ದಾರಿಯಿಂದ ಮಹಿಳೆಯರಿಗೆ ಮಕ್ಕಳಿಗೆ ಮುಟ್ಟಿಸುವ ಕೆಲಸ ಮಾಡಬೇಕಿತ್ತು ಆದರೆ ನಿರ್ಲಕ್ಷ್ಯದಿಂದ ಗೋದಾಮಿನಲ್ಲಿ ಬಿಟ್ಟಿರುವುದು ರಿಯಾಯಿತಿ ದರದಲ್ಲಿ ಖರೀದಿಯಾದ ಅಕ್ಕಿ ಹಾಗೂ ಗೋಧಿ ಒಳವಾಗಿದೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಐವತ್ತು ಟನ್ ಅಕ್ಕಿ ಹಾಗೂ ಗೋಧಿ ಹಾಳಾಗಿದೆ ಅಕ್ಕಿ ಸಂಗ್ರಹಿಸಿದ ಗೋದಾಮಿನಲ್ಲಿ ರೈತ ಧ್ವನಿ ನ್ಯೂಸ್ ರಿಯಾಲಿಟಿ ಚೆಕ್ ನಡೆಸಿದ್ದು ಹುಳ ತುಂಬಿ ಅಕ್ಕಿ ಗೋಧಿ ಉಪಯೋಗಕ್ಕೆ ಬಾರದಂತಾಗಿದೆ ಈ ಬಗ್ಗೆ ಮಾಹಿತಿ ನೀಡಿರುವ ಎಂಎಸ್ಸಿ ಅಧ್ಯಕ್ಷ ವರ್ಷದ ಹಿಂದೆ ಸರಿಯಾಗಿದ್ದು ಈಗ ಹಾಳಾಗಿದೆ ಅಂತ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ ಇನ್ನು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಧಾನ್ಯ ಹಾಳಾಗುವಂತೆ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಸ್ಥಳೀಯರು ರಾಜೇಶ್ ಗುಗ್ಗೇರಿ ಆಗ್ರಹಿಸಿದ್ದಾರೆ ವರದಿ ವೀರಣ್ಣ ಹಡ್ಪದ್ ರೈತ ಧ್ವನಿ ನ್ಯೂಸ್ ಹಾವೇರಿ ಸರ್ ನಾವಿಲ್ಲಿ ಹಂಗೆ ಸುಮ್ಮನೆ ಜಸ್ಟ್ ಹಂಗೆ ವಾಕ್ ಮಾಡ್ತಿರ್ತೀವಿ ಸರ್ ಹಂಗೆ ಅಡ್ಡಾಡ್ತಿರ್ತೀವಿ ರೋಡಲ್ಲಿ ಹತ್ತೆಗೆ ತಂಗ ಸುಮ್ಮನೆ ಸಾಯಂಕಾಲ ಮಾರ್ನಿಂಗ್ ಅಡ್ಡಾಡೋ ಮುಂದೆ ಇಲ್ಲಿ ಸ್ಮೆಲ್ ಬರ್ತಿತ್ತು ಸರ್ ಏನಪ್ಪ ಇದು ಅಂತ ಇಲ್ಲಿ ಬಂದು ನೋಡಿದಂದ್ರೆ ಇಲ್ಲಿ ಅಕ್ಕಿ ಸ್ಟಾಕ್ ಇದ್ವಿ ಸರ್ ಬಹುಶಃ ನೋಡಿ ವಿಚಾರ ಮಾಡಿದ್ವಿ ಎರಡು ಎರಡುವರೆ ವರ್ಷದ ಮೇಲೆ ಇದ್ದಂಗೆ ಅದ ಇವು ಏನಪ್ಪ ಸಮಸ್ಯೆ ರೇಷನ್ ಹಕ್ಕಿವು ಏನು ಸರ್ಕಾರ ನಮ್ಗೆ ಕೊಡವೋ ಯಾರು ಕೊಡೋವೋ ಅಂತಂದು ಹೇಳಿ ನಾನು ಸಿ ಡಿ ಪಿ ಸಾಹೇಬ್ರನ್ನ ಫೋನ್ ನಂಬರ್ ತೊಗೊಂಡು ಮೊದ್ಲು ಸ್ಟಾರ್ಟಿಂಗ್ ನಮ್ಮ ಫುಡ್ ಆಫೀಸರ್ ಫೋನ್ ಹಚ್ಚಿದ್ದು ಸರ್ ಅವ್ರು ಬಂದು ನೋಡಿದ್ರೆ ಇಲ್ಲಪ್ಪ ಇದು ನಮ್ಮ ಸಂಬಂಧ ಇಲ್ಲ ಇದು ಸಿ ಡಿ ಪಿ ಆಫೀಸರ್ ಅಂತ ಮತ್ತೆ ಅವ್ರ ನಂಬರ್ ಕೊಟ್ಟರೆ ಸಿ ಡಿ ಪಿ ನಾವು ಫೋನ್ ಹಚ್ಚಿದಾಗ ಏನಂದ್ರೆ ಸಿ ಡಿ ಪಿ ಇಲ್ಲಪ್ಪ ಇದು ನಾವು ಅವ್ರಿಗೆ ಅಂಗನವಾಡಿಯವ್ರಿಗೆ ನೀವು ಅವಾಗ ನೀವು ತೊಗೊಂಡ್ಬಿಟ್ರಿ ಅಂತ ಆವಾಗ ನಾವು ಲೆಟ್ರ್ ಕೊಟ್ಬಿಟ್ಟಿವಿ ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ಅಂತಂದ್ರೆ ಆಮ್ಯಾಗ ಮತ್ತೆ ತಹಸೀಲ್ದಾರ್ ಸರ್ ಮಾತಾಡಿದ್ವಿ ತಹಸೀಲ್ದಾರ್ ಸರ್ ಏನಂದ್ರೆ ಇಲ್ಲಪ್ಪ ಇದನ್ನು ಆಯ್ತು ಸಿಡಿ ಪರ್ ಸಂಬಂಧ ಪಡ್ತಾ ನಾವು ಮಾತಾಡ್ತೇನೆ ಅಂತಂದು ಹೇಳಿ ಕಟ್ ಮಾಡಿದ್ರು ಸರ್ ಆಮ್ಯಾಗ ಮತ್ತೆ ನಾವು ಇವತ್ತು ಗದಗ ಹೋಗಿ ಗದಗ ಡಿ ಸಿ ಸಾಹೇಬ್ರ ವೈಶಾಲಿ ಮೇಡಮ್ ಅವರಿಗೆ ಅವ್ರು ಜೋಡಿ ಮೇಡಮ್ ಅವ್ರು ನೋಡ್ರಿ ಹಿಂಗೆ ಐತೆ ನಮ್ಮ ಉಂಡ್ರಿಗೆಯಲ್ಲಿ ನಮ್ಮ ಮನೆ ಬಾಜುಕ್ ಒಂದು ಗುದಾಮದಲ್ಲಿ ಈ ರೀತಿ ಐತಿ ನೋಡ್ರಿ ಅಂತಂದು ಫೋಟೋ ಎಲ್ಲ ತೋರಿಸಿದ್ದೆ ಮತ್ತು ಅವರು ಸಾಹೇಬ್ರು ನಮ್ಮ ತಹಸೀಲ್ ಸಾಹೇಬ್ರಿಗೆ ಫೋನ್ ಹಚ್ಚಿ ಹಿಂಗೈತೆ ಐತೆ ಅಂತ ನೋಡ್ರಿ ಪರಿಶೀಲನೆ ಮಾಡ್ರಿ ಅಂತ ಸ ಮೇಡಮ್ ಅವ್ರಂದರು ಸರ್ ಅದೇ ರೀತಿಯಾಗಿ ಬಂದು ಹೋಗಿದ್ದಾರೆ ಸರ್

ಇದೆಲ್ಲ ಪೌಷ್ಟಿಕ ಆಹಾರ ಕೊಡುವಂಥದ್ದು ಬಟ್ ಇಷ್ಟೆಲ್ಲ ಹಾಳಾಗಿ ಹೋಗುತ್ತೆ ಇಲ್ಲೆಲ್ಲ ಸಿ ಡಿ ಪಿಗಳು ಆಯ್ತು ಇಲ್ಲಿ ಎಮ್ ಎಸ್ ಬಿ ಸಿ ಅವರು ಈ ರೀತಿ ಮಾಡಿದ್ರೆ ಹೆಂಗೆ ಅದು ಹೆಂಗೆ ಅನ್ಸರ ಅದು ಅಧಿಕಾರಿಗಳು ಸರಿಯಾಗಿ ಅವರು ಸರಿಯಾಗಿ ನೌಕರಿ ಮಾಡಿದ್ರು ಅಂದ್ರೆ ಯಾವುದು ಏನಾಯ್ತು ಇವತ್ತು ಮಕ್ಕಳ ಈ ಅಂಗನವಾಡಿಗೆ ಎಷ್ಟು ಹೊತ್ತು ಈ ಅಂಗನವಾಡಿಗೆ ಎಷ್ಟು ಹೊತ್ತು ಇನ್ನು ಉದಿ ಸ್ಟಾಕ್ ಎಲ್ಲಿ ಐತೆ ಅಲ್ಲೋ ಅಂತ ಬಂದು ಅವ್ರು ಪರಿಶೀಲನೆ ಮಾಡ್ಬೇಕು ಸರ್ ಅವ್ರು ಅದನ್ನು ಪರಿಶೀಲನೆ ಮಾಡಿಲ್ಲ ಸರ್ ಹಂಗಾಗಿ ಅವ್ರ ನಿರ್ಲಕ್ಷ್ಯತೆಯಿಂದ ಅದು ಈ ರೀತಿ ಹಾನಿಯಾಗಿದೆ ಸರ್ ಏನಾಗ್ತಂತೆ ಸರ್ ಇದು ಏನಿಲ್ಲ ಸರ ಮತ್ತು ಸರ್ಕಾರ ಇದು ಎಚ್ಚೆತ್ಕೊಂಡು ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತಂದು ಹೇಳ್ತೀವಿ ಸರ್ ಸರ್ ನಮ್ಮ ಹೆಸರು ರಾಜೇಶ್ ಅಂತ ಸರ್ ಇದು ಸ್ಟಾಕ್ ಯಾಕೆ ಉಳಿತ ಅಂದ್ರೆ ಸರ ನಮ್ಗೆ ಮೂರು ತಿಂಗ್ಳಿಗೊಮ್ಮೆ ಎತ್ತೋಳಿ ಮಾಡ್ತಿದ್ವಿ ರೀ ನಾವು ಒಂದು ತಿಂಗ್ಳು ಯಾಕೆ ಮಕ್ಳ ಅಂಕೆ ಸಂಖ್ಯೆ ಕಡಿಮೆ ಆಗೈತೆ ಅಂದ್ರೆ ಸದ್ಯನೂ ಎರಡನೇ ತಿಂಗಳು ಕೊಡ್ತಾರನೋ ಒಂದು ಉದ್ದೇಶಕ್ಕೆ ಹಂಗ ಒಂದು ಅಂದಾಜಿನ ಮ್ಯಾಗ ನಾವು ತೊಗೊತಾ ಬಂದ್ವಿ ಮತ್ತು ಆಕೆ ಸ್ವಲ್ಪ ಸರ್ಕಾರಿಗೂ ಕಡಿಮೆ ಹೋಯ್ತು ಮಕ್ಕಳ ಅಂಕೆ ಸಂಖ್ಯೆಯೂ ಸ್ವಲ್ಪ ಕಡಿಮೆ ಬಂದಿರಿ ಬಂದಿರಂತ್ರ ಇದು ಉಳಿತು ಇದು ಇದು ಈ ಥರ ಹಾಳಾಗೈತಿ ಅಂತಂದು ಇದನ್ನ ಇಲ್ಲಿ ಇಟ್ಕೊಳ್ಳೋದು ಬೇಡ ಈ ಸಲ ಮತ್ತೆ ಎರಡು ಸಲ ಎತ್ತೋಳಿ ಮಾಡಿದ್ರೂ ನಾವು ಎ ಪಿ ಎಮ್ ಸಿ ಆಗಿಟ್ಕೊಂಡು ಅಲ್ಲಿಂದರ ಡೋಂಗ್ ಮಾಡಾತ್ತೀವಿ ನಾಳೆ ಇದನ್ನು ಕ್ಲೋಸ್ ಮಾಡಬೇಕು ಇದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಬೇರೆ ಕಡೆ ಯಾರ್ಯಾರು ಎಲ್ಲ ಇವ್ರ ಕಡೆ ಇಂಥರ ಒಂದು ಇದನ್ನು ತೊಗೊಂಡು ಒಬ್ಬಂದ ತೊಗೊಂಡು ಇದನ್ನ ಕ್ಲೋಸ್ ಮಾಡಿದ್ರ ಅಂತ ಅಂತ ಬಿಟ್ಟಿದ್ವಿ ಇಲ್ಲ ಇಲ್ಲ ರೀ ಬಳಕೆ ಮಾಡೋದಿಲ್ಲ ಅಲ್ರಿ ಸರ್ ಇಂಥದ್ದು ಬಳಕೆ ನಾವು ಯಾಕೆ ಮಾಡೋಕೆ ಹೋಗೋಣ ರೀ ಕೊಡೋರು ನಾವು ಹಂಗಾಗಿದ್ರೆ ಇದ್ರಾಗ ಅದನ್ನು ಸೇರಿಸ್ತಿದ್ವಿ ಅಲ್ರಿ ನಾವು ಯಾಕೆ ಅಲ್ಲಿ ಎ ಪಿ ಎಂ ಸಿ ಒಳಗೆ ಗುಣ ಅಂತಗೊಳ್ತೀವಿ ರೀ ಇದು ನೂರು ಟನ್ ಐತ್ರಿ ಸರ್

ಎರಡು ಟನ್ ಹೋಗೋದಿರ್ತೈತೆ ಅಲ್ಲ ಅಲ್ಲಿ ಅದ್ರಾಗ ಒಂದು ನಾ ಯ ಒಂದು ಟನ್ ಹೋತಂತಿಟ್ಕೋರಿ ಹಿಂಗೆ ಉಳ್ಕೊಂತ ಬಂದಿದ್ದು ನಮಗಿದ್ರೆ ಸ್ಟಾಕ್ ಐತಿ ಅಂತ ಹೇಳಿವ್ರಿ ಆದ್ರೆ ಬಟ್ ಹಾಳಾಗೈತಿ ಅಂತ ಹೇಳಿಲ್ಲ ಸ್ವಲ್ಪ ಐತ್ರಿ ನಮ್ದು ನಿರ್ಲಕ್ಷ್ಯ ಐತಿ ಸ್ಟಾಕ್ ಒಪ್ಕೊಳ್ಬೇಕಾದ್ರಿ ಅಂದ್ರೆ ಸಿಗೋದಿಲ್ಲ ಅನ್ನೋದೊಂದು ಇರ್ತೈತೆ ಅಲ್ರಿ ಅಕ್ಕಿ ಅಕ್ಕಿ ಸಿಗೋದಿಲ್ಲ ನಮ್ಮ ಹತ್ರ ಇದ್ರೆ ನಾವೇನಾರು ಮಾಡ್ಕೋಬೋದನ್ನೋ ಒಂದು ಉದ್ದೇಶಕ್ಕೆ ನಾವೇತ್ತಿದ್ರಿ ಅದ ಈ ಥರ ಆಗಿಂದಾಗ ನಾವು ಇದನ್ನ ಕ್ಲೋಸ್ ಮಾಡಿವ್ರಿ ಇದನ್ನು ಇಲ್ಲಿಟ್ಕೊಂಡೂನಿಲ್ಲ ಯಾಕೆ ನಾವು ತೊಗೊಂಡೂ ಇಲ್ಲ ಒಂದು ಒಪ್ಪಂದಕ್ಕೆ ಯಾವುದಕ್ಕೆ ನಮ್ಗೆ ಸರ್ ಹೇಳಿದಾರಲ್ರಿ ಬೆಳಗ್ಗೆ ಆ ಒಪ್ಪಂದಕ್ಕೆ ಬಂದು ಅದನ್ನು ಇನ್ನು ಇದನ್ನೆಲ್ಲ ನಾವು ಸು ಸ್ವಚ್ಛ ಮಾಡಿಸ್ತೇವ್ರಿ ಇದನ್ನು ಅವರು ನಮಗೆ ಇದಕ್ಕೆ ಯಾಕೂ ಸಂಬಂಧ ಇಲ್ಲ ಅಂತಂದು ಹೇಳ್ತಿದ್ರಿ ಹೌದು ರೀ ಸರ್ ಈಗ ಅವ್ರು ನಾವು ಎತ್ತಿರ್ತೀವಿ ನಾವು ಸರ್ಕಲ್ಗೆ ಹೋಗೋರು ಅಂದ್ರೆ ಈಗ ಅವ್ರು ಕೊಡೋದೇನು ಕೊಟ್ಟಿರ್ತಾರೆ ಅವರು ದುಡ್ಡು ಮುಟ್ಬಿಟ್ಟೈತೆ ಈಗ ಅದು ಅವ್ರಿಗೆ ನಮಗೆ ಇಲ್ಲ ಇಲ್ಲ ರೀ ಮೂರು ವರ್ಷ ಬಿ ಎಸ್ ಅಂತ ಒಂದು ಒಪ್ಪಂದಕ್ಕೆ ಅಗ್ರಿಮೆಂಟ್ ಬಂದಾರೆ ಅವ್ರು ಅವ್ರ ಕಡೆ ಅಲ್ರಿ ಈಗ ನಾವು ಆಮೇಲೆ ಅಂತಾರೆ ನಾವು ಅಲ್ಲಿ ಎ ಪಿ ಎಮ್ ಸಿ ಸ್ಟಾಕ್ ಮಾಡ್ಕೊಂಡು ಇದು ತಂಕ್ರ ಈಗ ಹಾಳಾಗೈತಿ ಇದನ್ನು ನಾವು ಸ್ವಲ್ಪ ರೂಟ್ರ್ಯಾಕ್ ಕ್ಲಿಯರ್ ಆಗಬೇಕಲ್ಲ ರೀ ಆ ತಿಂಗ್ಳದ್ದು ಆ ತಿಂಗ್ಳು ನಾವು ಒಂದು ತಿಂಗ್ಳು ಬಿಟ್ಟು ಒಂದು ತಿಂಗ್ಳು ಹೊಂಟು ಬಿಟ್ಟವ್ರಿ ಹಾಗಂತ ಎರಡೆರಡು ತಿಂಗ್ಳು ಸೇರಿಸಿ ಕಳಿಸಿ ಈ ತಿಂಗ್ಳು ಸ್ವಲ್ಪ ಕಂಟ್ರೋಲ್ ಆಗೈತೆ ರೀ ಎದಕ್ಕೆ ರೀ ಅಕ್ಕಿ ಥರ ಅಕ್ಕಿ ಅಕ್ಕಿ ಮೂರು ರೂಪಾಯಿ ಕೆಜಿ ಕೊಡ್ತಾರೆ ಹ್ಞೂ ರೀ ಎಣ್ಣೆ ಎಲ್ಲಪ್ಪ ರೀ ಹ್ಞೂ ರೀ ದ್ರಾಕ್ಷಿ ಎಣ್ಣೆ ರೀ